ಎಷ್ಟಾಯ್ತು? ಅರವತ್ತೈದು. ಏನ್ ಡಿಮ್ಯಾಂಡ್ ಕರುಗಳಿಗೆ?
ಹೊಸೂರು ನಾರಾಯಣ ಸ್ವಾಮಿ ಅವ್ರಿಗೆ ಕೊಟ್ಟಿದ್ದೀನಿ ನಾನು.
ಎಷ್ಟು ಆಯ್ತಣ್ಣ?
ನಾನು ಐದು ಲಕ್ಷ ಅರವತ್ತು ಸಾವಿರ ಕೊಟ್ಬಿಟ್ಟಿದ್ದೀನಿ.
ಯಪ್ಪ, ಒಂದು ವರ್ಷ ಅಂತ ಕೇಳಿದ್ನಲ್ಲ.
ತಾಯಿ ನೋಡ್ಕೊಂಬಂದವ್ರೆ, ತಾಯಿ ಮಾರಕ್ಕಲ್ಲ, ಹಾಲು ಕುಡ್ಸ ಕರ್ಕೊಂಬಂದವ್ರೆ. ಹಾಲು ಕುಡಿಸ್ತಾ ಇದ್ರು. ಐದ್ ತಿಂಗಳು ಕರ, ಎರಡು ಎರಡು ಐದ್ ತಿಂಗಳು ಕರ.
ಈ ಎರಡೂ ಹಾಲು ಕುಡ್ಸೆ ಕರ್ಕೊಂಡ್ ಬಂದಿದ್ದು ಬರುವಾಗ ಬರುವಾಗ.
ಈ ಹೋರಿ ತಳಿ ಹೆಸರು ಬಂದು ಕಾಂಕರಾಜ್ ಅಂತೇಳಿ. ಇದು ಗುಜರಾತಿ ಹರಿಯಾಣ ಕಡೆಯಿಂದ ತಂದಿರುವಂಥ ತಳಿ ಇದು. ಇಲ್ಲಿ ನಮಗೆ ಬೆಂಗಳೂರಿಗೆ ನಾವು ಕರುನಲ್ಲಿ ಇದರ ತಾಯಿನೂ ಇದನ್ನ ತಗೊಂಡ್ಬರ್ತೀವಿ.
ಇದು ಆಂಧ್ರಕ್ಕೆ ಹೋಗಿತ್ತು. ಇದು ಆಂಧ್ರಕ್ಕೆ ಹೋಗಿ ಆಂಧ್ರದಿಂದ ಮತ್ತೆ ಬಂದಿರೋದು ನಮಗೆ ಕರ್ನಾಟಕಕ್ಕೆ.
ಇದಾ?
ಹ್ಞೂ. ಆಂಧ್ರಕ್ಕೆ ಹೋಗಿ ಆಂಧ್ರದಿಂದ ಮತ್ತೆ ಕರ್ನಾಟಕಕ್ಕೆ ಬಂದು ಇಲ್ಲಿ ಇಲ್ಲೇ ಲೋಕಲಿಗೆ ಸೇರಿ ಕೊನೆಗೆ ಇಲ್ಲಿ ಬಂದು ಸೇರೈತೆ ನಮ್ಮ ಹತ್ರ.
ಇದು ನಿಮ್ದ್ಯಾವ್ರಣ್ಣ?
ನಮ್ದು ಇಲ್ಲಿ ಮಂಚಂಬೆಲೆಯಿಂದ ಐದು ಕಿಲೋಮೀಟರ್ ಗೊಲ್ಲಹಳ್ಳಿ ಅಣ್ಣ, ಎಸ್ ಗೊಲ್ಲಹಳ್ಳಿ ಅಂತ.
ನೀವೇನು ರೈಟ್ ಹೇಳ್ತಿದ್ದೀರಾ?
ಐದು ಲಕ್ಷದ ಎಪ್ಪತ್ತೈದು ಸಾವಿರ.
ಐದು ಲಕ್ಷದ ಎಪ್ಪತ್ತು ಸಾವಿರ. ಚೆನ್ನಾಗವೆ ಹೋರಿ.
ಯಾವ ಚಾನಲ್?
Mussanje Nagu YouTube channel. ಯಾವ ಊರವಣ್ಣ ಇವು? ಯಾವ ನಿಮ್ಮವು? ಯಾವ ಊರವು? ತಡ ಎಲ್ಲಿ ಬರ್ತದೆ? ಇಲ್ಲಿ ನನ್ನ ಸರೌಂಡಿಂಗ್.
ನೋಡುಗರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರಶೇಖರ್ ಕೆ ಜಿ ಮಾತಾಡ್ತಾ ಇದ್ದೀನಿ ಮುಸ್ಸಂಜೆ ಯೂಟ್ಯೂಬ್ ಚಾನಲಿಂದ. ನಾನಿವತ್ತು ಬಂದಿದ್ದು ನಮ್ಮ ಮಾಗಡಿಯ ಭಾರಿ ದನಗಳ ಜಾತ್ರೆಗೆ. ಕಾರಣ ಇಷ್ಟೇ, ಇಲ್ಲಿ ರೈತರು ಕಷ್ಟಪಟ್ಟು ದುಡಿದು ಸಾಕಿ ಸಲುಹಿತಕ್ಕಂತಹ ಪ್ರಾಣಿಗಳನ್ನು, ಅಂದರೆ ದ ಜಾನುವಾರುಗಳನ್ನ ತಂದು ಇಲ್ಲಿ ಮಾರಾಟಕ್ಕಿಡ್ತಾರೆ. ಅವರ ಮನಸ್ಸಿನ ಖುಷಿಯನ್ನು ನಮ್ಮ ಕೇಳ್ತಾ ಹೋಗೋಣ. ಜೊತೆಗೆ ಅವರು ಮತ್ತಷ್ಟು ಮತ್ತಷ್ಟು ಮೊಗದಷ್ಟು ಖರೀದಿಸುವ ಆ ರಾಸುಗಳ ಬಗ್ಗೆ ಒಂದಿಷ್ಟು ವಿಚಾರವನ್ನು ಮಾಡೋಣ. ವಿಚಾರ ಇಷ್ಟೇ, ಇಲ್ಲಿ ನಡೆಯುವ ಆಸುಪಾಸುಗಳ ಮಧ್ಯೆ, ಅಂದರೆ ಮನಸ್ಸಿನ ಮನಸ್ಸಿನಲ್ಲಿ ನಡೆಯುವ ಆ ಹಣಕಾಸಿನ ವ್ಯವಸ್ಥೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಯಾಕಂದರೆ ಜಾನುವಾರುಗಳ ಬಗ್ಗೆ ಪ್ರೀತಿ ತೋರಿಸುವ ನಮ್ಮ ಜನ ಜಾನುವಾರುಗಳ ಮತ್ತಷ್ಟು ಖರೀದಿಸುವ ಮುನ್ನ ಅವರಲ್ಲಿ ಆಗುವ ಸಂತೋಷ ಖುಷಿಗಳನ್ನು ನಾನಿಲ್ಲಿ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ ಶ್ರೀ ಮಾಗಡಿ ರಂಗನಾಥ ಸ್ವಾಮಿ ನೆಲೆಸತಕ್ಕಂತಹ ಈ ಜಾಗದಲ್ಲಿ ಪ್ರತಿ ವರ್ಷ ನಡೆಯುವ ಅತಿ ದೊಡ್ಡದಾದಂತಹ ಬೃಹತ್ತಾದಂತಹ ಈ ದನಗಳ ಜಾತ್ರೆಯಲ್ಲಿ ಯಾದಕ್ಕೆ ಫೇಮಸ್ಸು ನಮ್ಮ ಮಾಗಡಿ? ಸೊ ಚಿಕ್ಕ ಚಿಕ್ಕ ಕರುಗಳನ್ನು ಹಿಡಿದು ದೊಡ್ಡ ದೊಡ್ಡ ಹೋರಿಗಳಿಗೆ ಈ ನಮ್ಮ ಮಾಗಡಿ ಸ್ಥಳ ಫೇಮಸ್ ಆಗಿದೆ. ಅದು ಹೇಗೆ ಮತ್ತು ಯಾವುದು ಮುಖ್ಯವಾದಂತಹ ಹೋರಿಗಳು ಇಲ್ಲಿ ಕಂಡು ಬರ್ತವೆ. ಇದರ ಜೊತೆಗೆ ಇಲ್ಲಿನ ನೇರವಾಗಿ ರೈತರೊಂದಿಗೆ ಮಾತನಾಡುವ ಒಂದು ಸುಸಂದರ್ಭದ ಸಮಯವನ್ನು ನಮಗೆ ಸಿಗ್ತದಿಲ್ಲ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಜೊತೆಗೆ ನಿಮ್ಮ ಮನೆಯವರು ಕೂಡ ಈ ವಿಡಿಯೋದಲ್ಲಿ ಇರಬಹುದು. ಕೊನೆ ತನಕ ನೋಡಿ.
ಬಣ್ಣ ಬಣ್ಣದ ಬಟ್ಟೆ ಕಟ್ಟಿ ಭವ್ಯ ರಂಗೆ ಸಜ್ಜಿಕೆಯನ್ನು ನಿರ್ಮಿಸಿ ಇಲ್ಲಿ ಕಟ್ಟುವ ದನಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮನಸ್ಸಿನ ಅಂತರಂಗದಿಂದ ಪ್ರೀತಿ ಮಾಡಿ ಮನಸ್ಸಿನ ಉದ್ದಕ್ಕೂ ದನಗಳನ್ನು ಬೆಳೆಸಿ ಉಳಿಸಿರುವಂತಹ ಈ ಹಳ್ಳಿಕಾರ್ ಬಗ್ಗೆ ಒಂದಿಷ್ಟು ವಿಚಾರವನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು
ಹಿಂದೆ ಬರ, ಬಾರ ಹಿಂದೆ.
ಹೇಳಣ್ಣ. ಆಯಲ್ವಾ ಹತ್ರ?
ಏ ನಮ್ದೇನು ನಮ್ಮವೇ ನಾವು ಆಯ್ತು, ನಮ್ದೇನಕ್ಕಾಯ್ತು.
ಯಾವ ಊರಣ್ಣ?
ಅಣ್ಣ ನಮ್ಮದು ಶ್ರವಣ ಬೆಳಗೊಳ, ನಮ್ಮದು ಹಾಸನ್, ಶ್ರವಣ ಬೆಳಗೊಳ, ಹಾಸನ್ ಡಿಸ್ಟಿಕ್ಕು.
ಹಾಂ, ಎಷ್ಟು ದಿನ ಆಯ್ತಣ್ಣ ಇಲ್ಲಿಗೆ ಬಂದು?
ನಾ ಇಲ್ಲಿಗೆ ಬಂದು ಆಲ್ರೆಡಿ ನಾಲ್ಕು ದಿವಸ ಆಯಿತು.
ಏನು ಎಷ್ಟು ವರ್ಷದವಣ್ಣ ಇವೆಲ್ಲ ಹಸುಗಳು?
ಎಲ್ಲ ಒಂದು ಏಳೆಂಟು ವರ್ಷ ಇದ್ದಾವೆ ಅಣ್ಣ ಇವಕ್ಕೆ. ಕಡೆಯಲ್ಲೂ ಇಲ್ಲ ಇಲ್ಲ, ನಾನೀಗ ಎರಡು ತಿಂಗಳಾಗಿತ್ತು ಸಿದ್ಧಗಂಗೆ ಜಾತ್ರೆಲಿ ತೊಗೊಂಡಿದ್ದೆ.
ನಿಮ್ಮ ಮನೆ ಹುಟ್ಟಿದಾವೇನಾ ಇಲ್ಲ? ಹಾಂ ಹಾಂ
ಸಿದ್ಧಗಂಗೆ ಜಾತ್ರೆಲಿ ತಗೊಂಡು ಈಗ ಒಂದೊಂದುವರೆ ಒಂದು ಮುಕ್ಕಾಲು ತಿಂಗಳು ಸಾಕಿ
ಹಾಂ
ಒನ್ ಅವರ್ ಕಟ್ಟಕ್ಕೆ ಅಂತ ತಂದಿದ್ದು, ಯುಗಾದಿ ಹಬ್ಬಕ್ಕೆ ಒನ್ ಅವರ್ ಕಟ್ಟಕ್ಕೆ ಅಂತ.
ಹಾಂ ಹಾಂ ಹಾಂ
ಒನ್ ಅವರ್ ಕಟ್ಟಾಯಿತು. ಈಗ ಮಾರ್ಕೊಳಕ್ಕೆ ಬಂದು ಹೊಸೂರು ನಾರಾಯಣ ಸ್ವಾಮಿ ಅವ್ರಿಗೆ ಕೊಟ್ಟಿದ್ದೀನಿ ನಾನು.
ಎಷ್ಟಕ್ಕಾಯ್ತಣ್ಣ?
ನಾನು ಐದು ಲಕ್ಷ ಅರವತ್ತು ಸಾವಿರ ಕೊಟ್ಬಿಟ್ಟಿದ್ದೀನಿ.
ಯಪ್ಪ.
ಐದು ಲಕ್ಷ ಅರವತ್ತು ಸಾವಿರಕ್ಕೆ ಕೊಟ್ಟಿದ್ದೀನಿ.
ಹಾಂ,
ಇಲ್ಲೇ ಇದ್ದೀವಿ ನಾವು, ಯಾವಾರ ತಗೊಂಡೋಗ್ಬೇಕು.
ನೀವೀಗ ಮತ್ತೆ ಪರ್ಚೇಸ್ ಮಾಡ್ತೀರಾ?
ಹಾಂ, ಮತ್ತೆ ತಗೋಬೇಕು, ಓರಿ ತಗೋಬೇಕು.
ಅವೆಲ್ಲ ಏನು ರೇಟ್ ನೋಡ್ತೀರಾ?
ನಾವು ದನ ಇದ್ದಂಗೆ ತಾತೀವಿ ನಾವು. ಮೂರು ನಾಲ್ಕು ಐದು ದುಡ್ಡು ಎಷ್ಟಾರ ಆಗಲಿ ಒಂದು ಐದು ಲಕ್ಷದ ಗಂಟ ತಾತೀವಿ. ಒಳ್ಳೆವು.
ಒಟ್ನಲ್ಲಿ ನೀವು ವರ್ಷ ವರ್ಷ ಬರ್ತೀರಾ ಅಣ್ಣ ಇಲ್ಲಿಗೆ?
ವರ್ಷ ವರ್ಷ ಬರ್ತೀವಿ ಜಾತ್ರೆಗೆ ಬರ್ತೀವಿ. ನಾವು ಮಾಡೋದು ಬೂಕನ ಬೆಟ್ಟದ ಜಾತ್ರೆ.
ಹಾಂ, ಅಲ್ಲಿ ಹಾಸನದ ಹತ್ರ.
ಹಾಂ, ಚನ್ನರಾಯಪಟ್ಟಣ ತಾಲೂಕು ಬುಗ್ ಇರಿಸವೆ ಇರಿಸವೆ ಪಕ್ಕ ಬೂಕನ ಬೆಟ್ಟ ಅಂತ, ಆ ಜಾತ್ರೆ ನಾವು ಮಾಡೋದು.
ಹಾಂ ಹಾಂ.
ಹ್ಞೂ,
ಮತ್ತು ಇವಾಗೆಲ್ಲ ಯಾವ ಥರ ನಾರ್ಮಲಾ? ಈ ಸಿಕ್ಕಾಪಟ್ಟೆ ಹೈಟ್ ಅವಲ್ಲ, ಇಷ್ಟೊಂದು ಒಳ್ಳೆ ಬಸವಣ್ಣ ಇದ್ದಂಗೆ ಅವಲ್ಲ, ಇಷ್ಟು ಹೈಟು.
ಸಾಕ್ಬೇಕಣ್ಣ ದೊಡ್ಡತನ. ಈ ಸೈಜ್ ಇದ್ದಷ್ಟು ಮೇಂಟೆನೆನ್ಸ್ ಜಾ ಮುಂದ್ಕೊಯ್ತಾ ಇರ್ತದೆ.
ಹಾಂ ಹಾಂ ಹಾಂ.
ಚಿಕ್ಕ ಸೈಜ್ಗಳಿಗಿದೆ ಮೀಡಿಯಮ್ ಮೇಂಟೆನೆನ್ಸ್ ಇರ್ತದೆ. ತುಂಬ ದೊಡ್ಡ ಎತ್ಕೊಳ್ಳಾದ್ರೆ ಸ್ವಲ್ಪ ಒಂದು ಐನೂರು ರೂಪಾಯಿ ಜಾಸ್ತಿ ತಿಂತವೆ ಅಷ್ಟೇ, ಬೇರೆ ಏನಿಲ್ಲ.
ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಣ್ಣ?
ನಮ್ಮ ಅಪ್ತಿರೋಗ ಸಾಕ್ತಿದ್ರು, ನಾವು ಸಾಕ್ತಾ ಇದೀವಿ. ನಮಗೆ ವರ್ಷ ಗಿರ್ಷ ಲೆಕ್ಕನೇ ಇರಬೋದು. ನಾವು ಹುಟ್ದಾಗಿಂದಲೂ ಮನೇಲಿ ಹೋರಿಯವೆ, ಅವತ್ತಿಂದಲೂ ಹೋರಿ ಸಾಕ್ತಾ ಇದೀವಿ.
ಹಾಂ, ಇವು ಅಲ್ಲಲ್ಲಿ ಇನ್ನೂ ಅವ ಮನೇಲಿ ಬರೀ ಇವೆರಡೇ?
ಹ್ಞೂ, ಈ ಒಂದೆರಡು ಕರುಗಳಿದಾವೆ, ಸಣ್ಣ ಸೊಸಿ ಮಳೆಗಳಿದಾವೆ.
ಹಾಂ,
ಈಗ ಮತ್ತೆ ಇನ್ನೊಂದು ಹೊತ್ತು ಮಳೆ ತಗೊಂಡು ಬಿಡ್ಬೇಕು ಈಗ ಜಾತ್ರೆ ಗಂಟ ಮೇಯಕ್ಕೆ ಅಂತ. ಜಾತ್ರೆಗೆ ಒಂದು ಹತ್ತು ಹದಿನೈದು ಜೊತೆ ಹಾಕಿದ್ವಿ, ಎಲ್ಲ ಮಾರಾಕಿದ್ದೀವಿ.
ಹದಿನೈದು ಜೊತೆ.
ಹದಿನೈದು ಜೊತೆ ನಮ್ಮ ಜಾತ್ರೆಗೆ ಬೂಕನ ಬೆಟ್ಟದ ಎಲ್ಲ ಮಾರಿದ್ದೀವಿ.
ಹಾಂ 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 ಹಾಂ.
ಈಗ ಲಾಸ್ಟ್ ನೀವು ಮಾರಿದ್ದೀವಿ, ಮನೇಲಿ ಒಂದು ಜೊತೆ ಖರಾಬ ಸಣ್ಣ.
ನೆಕ್ಸ್ಟು ಈ ಜಾತ್ರೆ ಬಿಟ್ಟರೆ ಇನ್ನೆಲ್ಲಿ ಕಟ್ತೀರಣ್ಣ?
ನಾವಿನ್ನೆಲ್ಲೂ ಹೋಗಲ್ಲ. ನೆಕ್ಸ್ಟ್ ಬೂಕ ನೆಕ್ಸ್ಟ್ ಬೂಕು ಗಂಟ ದನ ಎಲ್ಲೂ ಬಿಡಲ್ಲ.
ಅಷ್ಟೇನಾ? ನೀವು ಸಾಕೋದಷ್ಟೇ?
ಮನೆ, ಹಾಂ ಮನೆ ಮನೇಲಿ ಅಷ್ಟೇ. ನೆಕ್ಸ್ಟ್ ಬೂಕನ ಬೆಟ್ಟ ಜಾತ್ರೆ ಬರೋ ತನಕ ನಮ್ಮ ಮನೇಲಿ ಮೇಯಿಸೋದಷ್ಟೇ.
ಹಾಂ, ಮತ್ತು ಕೊಂಬು ಎಲ್ಲ ಸರಿಯಾಗಿ ಇರ್ತವೆ.
ಹ್ಞೂ, ಇವು ಬೊಮ್ಮೆನಹಳ್ಳಿ ಐನೂರವು.
ಹಾಂ ಹಾಂ
ಇದು ಫಸ್ಟ್ ರೆಡ್ಡಳ್ಳಿ ರೆಡ್ಡಿ ಅವ್ರದ್ದು ಎತ್ತಿದು. ನಾಲ್ಕು ವರ್ಷ ಒಂದೇ ಮನೇಲಿ ಹುಲ್ ತಿಂದೈತೆ.
ಇದು
ಹ್ಞೂ, ಇದು ಈಗ ಎತ್ನ ಸುಮಾರು ಎತ್ಗಳು ಹಾಕಿ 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 ಕೂಟ ನಿಂದಲೇ ಇವಾಗ ಕೂಟ ನಿಲ್ಲಿಸಿ ಇವಾಗ ಕೂಟ ಆಗಿದೆ. ಮೊದಲು ಹಾಕಿದ್ದು ಇದೇ ಎತ್ತಂತೆ, ಕೊನೆಗೆ ಹಾಕಿರೋದು ಇದೇ ಎತ್ತಂತೆ.
ಫಸ್ಟ್ ಹಾಕಿದ್ದು ಹಾಂ ಹಾಂ ಮತ್ತೆ ಸಿಕ್ಕಿರೋದೇ ಹೇಳಿ, ಅದು ಸಿಕ್ಕಿರೋದು ಮತ್ತೆ ಅದೇ.
ಫಸ್ಟ್ ಹಾಕಿದ್ದು ಇದೇ ಎತ್ತಂತೆ, ಕೊನೆಗೆ ಹಾಕಿರೋ ಎತ್ತು ಇದೆ. ಹಾಂ, ಎಲ್ಲೂ ಹೋಗಲ್ಲ, ಇಲ್ಲೇ ಒಂದು ನೂರು ಇನ್ನೂರು ಮುನ್ನೂರು ಕಿಲೋಮೀಟರ್. ಇದು ಆಂಧ್ರಕ್ಕೆ ಹೋಗಿತ್ತು ಎತ್ತು.
ಓಹೋ,
ಇದು ಆಂಧ್ರಕ್ಕೆ ಹೋಗಿ ಆಂಧ್ರದಿಂದ ಮತ್ತೆ ಬಂದಿರೋದು ನಮಗೆ ಕರ್ನಾಟಕಕ್ಕೆ.
ಇದಾ?
ಹ್ಞೂ, ಆಂಧ್ರಕ್ಕೆ ಹೋಗಿ ಆಂಧ್ರದಿಂದ ಮತ್ತೆ ಕರ್ನಾಟಕಕ್ಕೆ ಬಂದು ಇಲ್ಲಿ ಇಲ್ಲೇ ಲೋಕಲಿಗೆ ಸೇರಿ ಕೊನೆಗೆ ಇಲ್ಲಿ ಬಂದು ಸೇರೈತೆ ನಮ್ಮ ಹತ್ರ ಬಂದು ಸೇರಿ.
ಹ್ಞೂ ಹ್ಞೂ ಇದನ್ನು ತಗೊಂಡು ಏನು ಉಪಯೋಗ ಮಾಡ್ತೀರಾ ನಾವು?
ಏನು ಮಾಡ್ಬೋದು, ವ್ಯವಸಾಯ ಮಾಡ್ಬೋದು, ಶೋಕಿ ಮಾಡ್ಬೋದು, ಸಾಕ್ಬೋದು,
ಅಲ್ಲ, ಮೇಯ್ನಾಗಿ ವ್ಯವಸಾಯ ಬಿಟ್ಟು ಬೇರೆ ಏನಾದ್ರು ಬರೀ ಸೊ ಅಂದರೆ ಕೆಲವರು ಒಬ್ಬೊಬ್ರು ತಗೊಂಡು ಸುಮ್ಮನೆ ಶೋಕ್ ಸಾಕ್ತಾರೆ.
ಏನು ಉಪಯೋಗ ಇಲ್ಲ, ಖುಷಿ ಅಷ್ಟೇ, ಖುಷಿ ಅಷ್ಟೇ, ಎಲ್ಲ ಅಷ್ಟೇ, ಖುಷಿ ಅಷ್ಟೇ.
ಹಾಂ, ಬಟ್ ಯಾಕೆಂದರೆ ಸಿಕ್ಕಾಪಟ್ಟೆ ಹೈಟ್ ಅವಲ್ಲ, ಉಳುಮೆ ಮಾಡೋದು ಸ್ವಲ್ಪ ಮಾಡ್ತೀರಾ?
ಉಳುಮೆ ಮಾಡ್ತೀವಲ್ಲ ನಾವು, ಮಾಡ್ತಾ ಇದೀವಲ್ಲ. ಮೊನ್ನೆಲೂ ಒನ್ನಾರ್ಗೆಲ್ಲ ಹೂಡಿದ್ದೀವಿ.
ಹೌದು.
ಹ್ಞೂ, ಗಾಡಿ ಹೂಡ್ತೀವಿ, ಓಡಾಡಿಸ್ತೀವಿ. ದೊಡ್ಡ ಕೆಲಸ ಏನು ಮಾಡಲ್ಲ, ಸಣ್ಣ ಪುಟ್ಟದ್ದು ಏನಾದರೂ ಇದ್ರೂ ಮಾಡ್ತೀವಿ ಅಷ್ಟೇ.
ಹಾಂ,
ಎಲ್ಲ ಇಷ್ಟು ದೊಡ್ಡ ಎತ್ತು ಹುಡ್ಕೊಂಡು ಹೋಗಿ ನಾವು ವ್ಯವಸಾಯ ಮಾಡೋಕ್ಕೆ ಕಾಲು ಕೈ ಸ್ವಲ್ಪ ಭಯ.
ಅದೇ ಅದೇ ಮೈಂಟೈನು ಕಷ್ಟ ಆಯ್ತು ಇದು.
ಹ್ಞೂ, ಕ್ಲೀನಾಗಿರೋಂಥ ಭೂಮಿಗಳಾದರೆ ಒಂದು ಗಂಟೆ ಎರಡು ಗಂಟೆ ಉಳುಮೆ ಮಾಡ್ತೀವಿ, ಮಾಡಲ್ಲ ಅಂತೇನಲ್ಲ.
ಹಾಂ,
ಫುಲ್ ರೊಚ್ಚಿಗೆ ಊಟವೇ.
ಯಾವ ಊರಣ್ಣ?
ನಮ್ದು ಕೆಂಪಸಾಗರ ಹತ್ರ ಒಳಗಿನ ಪಾಳ್ಯ.
ಒಳಗರೆ ಪಾರ ಅದು. ನೀವು ಇವಾಗ ತಗೊಂಡಿದ್ದ ಇಲ್ಲಿ?
ಹೌದು ಹೌದು ಹೌದು
ಎಷ್ಟಾಯ್ತು? ಹೆಂಗೆ ಬೇರೆ ಬೇರೆ ತಾನೆ ಇದು ಮತ್ತು ಅದು ಎರಡು ಬೇರೆ ಬೇರೆ?
ಹೌದಣ್ಣ, ಹೌದು ಹೌದು. ಜೊತೆ ಹೌದು, ಜೋಡಿ ಮಾಡ್ತಾ ಇರೋದು.
ನೀವು ತಗೊಂಡು ಇವಾಗ ಜೋಡಿ ಮಾಡ್ತಾ ಇರೋದು. ಏನು ರೈಟ್ ಅಣ್ಣ?
ಎಂಬತ್ತು ಸಾವಿರ ಕೊಟ್ಟಿದ್ದಕ್ಕೆ. ಎಂಬತ್ತು ಸಾವಿರ ಎಂಬತ್ತು ಸಾವಿರ
ಎಂಬತ್ತು ಸಾವಿರ ಒಂದೊಂದಕ್ಕ ಎರಡಕ್ಕ? ಎರಡರಿಂದ. ನೀವೇನು ಸಾಕಕ್ಕ ಇಲ್ಲ ಮ ಸ್ವಲ್ಪ ದಿನ ಇಟ್ಕೊಂಡು ಮಾರ್ಬಿಡೋದ?
ನನಗೆ ತುಂಬಾ ದಿನದಿಂದ ಹೋರಿ ಸಾಕ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು.
ಇವಾಗ ಎಲ್ಲರಿಗೂ ಯೂಸ್ ಅದೇ ಕ್ರೇಜು
magadi jatra ಅಂದ್ರೆ ತುಂಬಾ ಫೇಮಸ್ಸು.
ಕರುಗಳಿಗೆ.
ಅದರಿಂದ ನಾವು ಮಾಗಡಿಲೇ ಹುಟ್ಟಿ ಬೆಳೆದು ಒಂದ್ ಜೊತೆ ಹೋರಿ ಸಾಕ್ಲಿಲ್ಲ ಅಂದ್ರೆ ಬೆಲೆ ಇರಲ್ಲ.
ಹಾಂ, ಹೌದಣ್ಣ.
ಅದರಿಂದ ಹೋರಿ ಸಾಕಿದ್ವಿ, ಕಟ್ಟಿದೀವಿ. ವರ್ಷ ವರ್ಷ ಕಟ್ತೀವಿ ನಾ, ವರ್ಷ ವರ್ಷ ಒಳ್ಳೆ ಹೋರಿಗಳು ಕಟ್ತೀವಿ.
ಹಾಂ, ಇವ ಈ ವರ್ಷದಿಂದ ಸ್ಟಾರ್ಟು.
ಹೌದು, ಇದೇ ಫಸ್ಟ್ ವರ್ಷ.
ಹಾಂ ಹಾಂ ಹಾಂ
ಇವ್ ನಮ್ಮ ಅಪ್ಪಾಜಿ, ನಮ್ಮ ತಮ್ಮ ಆ ಸಾಕನ ಅಂತ ಚೆನ್ನಾಗಿದೆ ಹೋರಿ.
ಏ ಸಕ್ಕತ್ತಾಗೈತೆ ಒಳ್ಳೆ. ಎಷ್ಟು ವರ್ಷ? ನಾನು ಒಂದು ವರ್ಷದ ಕರ ಅನ್ಕೊಂಡೆ, ನೀವು ಐದು ತಿಂಗಳು.
ಹೋರಿ ಈಗ ಇಲ್ಲ, ಐದ್ ಐದ್ ತಿಂಗಳು ಕರ, ಬರೀ ಐದ್ ತಿಂಗಳು ಕರ.
ನಾನು ಅದೇ ಒಂದು ವರ್ಷ ಅನ್ಕೊಂಡೆ, ನೀವು ನೋಡ್ರಿ ಐದು ತಿಂಗಳು ಕರ ಅಂದರೆ ಇನ್ನೂ ಹಾಲು ಕುಡಿಯೋ ಕರಗಳು.
ಐದ್ ತಿಂಗಳು ಐದ್ ತಿಂಗಳು ಹಾಲು ಕುಡಿಯೋ ಕರ.
ಸೊ ನೀವು ಮನೆಗೆ ಹೋಗಿ ಮತ್ತೆ ಹಾಲಿಗೆ ವ್ಯವಸ್ಥೆ ಮಾಡಬೇಕು.
ಹೌದು ಹೌದು ಹೌದು. ನಮ್ದು ಸೀಮೆ ಸಹ ಇದೆ ಒಂದು ಹದಿನೈದು, ಅದ್ರ ಜೊತೆಗೆ ಸಾಕನ ಅಂತ ಹದಿನೈದು ಹದಿನೈದು ಇದೆ.
ಹಾಂ, ಎಷ್ಟಣ್ಣ? ಯಾರು ಮೇಂಟೈನ್ ಹೆಂಗೆ ಮೇಂಟೈನ್ ಮಾಡ್ತೀರಾ?
ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಅಪ್ಪ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ಆ ಆಕ್ಚುಲಿ ನಾನು ಆರ್ಟಿಸ್ಟು, ನೆಗೆಟಿವ್ ರೋಲ್ ಮಾಡೋದು ಸೀರಿಯಲ್ ಅಲ್ಲೆಲ್ಲ.
ಹೌದಾ? ಯಾವ್ಯಾವ ಮಾಡಿದ್ದೀರಾ?
ಎಲ್ಲ ಸೀರಿಯಲ್ ಪ್ರತಿಯೊಬ್ಬರಿಗೂ ನಾನು ಗೊತ್ತಿರ್ತೀನಿ.
ನಾನು ಸೀರಿಯಲ್ ನೋಡಲ್ಲ, ಅದರಿಂದ ಕೇಳ್ತಿದ್ದೀನಿ. ನಾನು ನೋಡಲ್ಲ, ಅದ್ರಾಗೆ ಕೇಳ್ತಾ ಇದ್ದೀನಿ ಅಷ್ಟೇ, ಬೇಜಾರು ಹಾಂ ಹಾಂ
ನೆಗೆಟಿವ್ ರೋಲ್ ಮಾಡೋದು. ಬಟ್ ಆಸೆ ಇತ್ತು ಸಾಕ್ಬೇಕು ಅಂತ.
ಅಲ್ಲ, ಇರು ಚಂದ ಅದು, ಮನೇಲಿ ಇದ್ರೆ ಚೆನ್ನಾಗಿರ್ತದೆ.
ನಮ್ಮ ತಂದೆಗೆ ತುಂಬಾ ಆಸೆ ಹೋರಿ ಸಾಕ್ಬೇಕು ಅಂತ.
ಸೊ ನೀವು ನೆರವೇರಿಸ್ತಿದ್ದೀರಾ ಇವಾಗ?
ಅವ್ರನ್ನ ಅವ್ನು ನೆರವೇರಿಸ್ತಿದ್ದಾನೆ.
ಹಾಂ
ನಮ್ಮ ತಂದೆ ಆಸೆನ ಅವ್ನು ನೆರವೇರಿಸ್ತಾ ಇದ್ದಾನೆ. ತುಂಬಾ ಆಸೆ ಇತ್ತು ಅವ್ರು ಅವ್ರಿಗೆ, ಒಂದ್ ಜೊತೆ ಹೋರಿ ತರಬೇಕು ಹೋರಿ ತರಬೇಕು ದಿನ ಹೇಳೋರು. ಜಾತ್ರೆಯಲ್ಲಿ ಒಂದ್ ಜೊತೆ ಹೋರಿ ಹಿಡ್ಕೋಬೇಕು ಹೋರಿ ಹಿಡ್ಕೋಬೇಕು.
ಏ ಓ ಕರಗಳು ಮಾತ್ರ ಮಸ್ತಾಗೈತಣ್ಣ.
ಅದಕ್ಕೋಸ್ಕರ ಒಂದ್ ಜೊತೆ ಹೋರಿ ಹಿಡ್ಕೊಳ್ಳೇಬೇಕು ಅಂದ್ಬಿಟ್ಟು ಒನ್ ಟ್ವೆಂಟಿ ಹಾಕಿ ಜೋಡಿ ಹಾಕಿದೀವಿ.
ಹತ್ರ ಎರಡು ಒಳ್ಳೆ ಅವಳಿ ಜೋಡಿ ಹುಟ್ಟಂಗೆ ಕಾಣಿಸ್ತವೆ. ಒಳ್ಳೆ ಹುಡುಕಿದ್ದೀರಾ?
ಅವರೇ ಅವರೇ ಕೂಟ ಮಾಡಿರೋದು.
ಹೌದಾ?
ನಮ್ಮ ಅಪ್ಪಾಜಿ ಮಾಡಿರೋದು.
ನಮ್ಮ ತಂದೆ
ಕುಮಾರ್ ಅಂತ.
ಎಷ್ಟೊತ್ತು ಹುಡ್ಕೋದ್ರ ಇದಕ್ಕೆ?
ಅಯ್ಯೋ, ಬೆಳಗ್ಗೆ ಹತ್ತು ಗಂಟೆಗೆ ಬಂದಿರೋದು ಬ್ರದರ್. ಹತ್ತು ಗಂಟೆ ನಾಷ್ಟನೂ ಮಾಡಿಲ್ಲ, ಊಟನೂ ಮಾಡಿಲ್ಲ.
ಬೆಳಗ್ಗೆಯಿಂದ ಊಟ ನಾಷ್ಟ ಬಿಟ್ಟು ಹೋರಿ ಕೂಟ ಮಾಡಕ್ ಓಡಾಡ್ಕೊಂಡು ಫೈನಲಿ ಈಗ ಸಾಯಂಕಾಲ ಐದೂವರೆ ಅಷ್ಟರಲ್ಲಿ ಕೂಟ ಆಯ್ತು.
ಫೈನಲಿ ಮಾಡಿದ್ರ? ಯಾವ ಊರು ಯಾವ ಊರು ಅಣ್ಣ?
ಇದು ದುರ್ಗ.
ಇದು ಬಂದು ವೀರೇಗೌಡನ ದೊಡ್ಡಿ.
ವೀರೇಗೌಡನ ದೊಡ್ಡಿ ಇದು.
ಇಲ್ಲೇ ಮಾಗಡಿ ಹತ್ರ ವೀರೇಗೌಡನ ದೊಡ್ಡಿ. ಇದು ಹುಲಿಯೂರು ದುರ್ಗದ್ದು.
ಇದು ಹುಲಿ ದುರ್ಗದ್ದು.
ಬಟ್ ಹೆಂಗ ಒಳ್ಳೆ ಜೋಡಿ ಸಿಕ್ಕವ, ಅವಳಿ ಜೋಡಿ ಹುಟ್ಟಂಗವೆ.
ಸಿಕ್ಕವೆ. ಒಳ್ಳೆ ಮುಂದಿನ ಸಲ ಸಾಕು ಚೆನ್ನಾಗಿ ಮಾಡಿದ್ರೆ.
ಮುಂದಿನ ಸಲ
ನೆಕ್ಸ್ಟ್ ವರ್ಷ ಬನ್ನಿ, ಇದೇ ಇದೇ ಜಾತ್ರೆ.
ಇವೇ ಚಕ್ಕದ ಡಬಲ್ ಅಂಡ್ ತ್ರಿಬಲ್ ದುಡ್ಡಿರ್ತವೆ.
ಜಾತ್ರೆ ಬರ್ತೀವಿ, ಇಲ್ಲೇ ಪೆಂಡಲ್ ಹಾಕ್ಸಿ ಒಳ್ಳೆ ರೇಟಿಗೆ ಮಾರ್ತೀವಿ.
ಬರ್ತೀರಣ್ಣ.
ಮಾರ್ಬೇಕು ಅಂತ ಏನು ಉದ್ದೇಶ ಇಲ್ಲ, ಹೋರಿಗಳು ಸಾಕ್ಬೇಕು.
ಮಾರಿ ಇನ್ನೂ ಒಳ್ಳೊಳ್ಳೆ ಬಂದ್ರೆ
ಮನೆ ಹತ್ರ ನಮ್ಮ ಹಿರಿಕರು ಅವಾಗ ಎತ್ತಿನ ಗಾಡಿಯಿಂದನೂ ಮಡಿಕೊಂಡಿದ್ರು ಎತ್ತು.
ಪೂರ್ವಿಕರಿಂದನೂ ನಾಲ್ಕು ಐದು ಜೊತೆ ಎತ್ತಿದ್ದೇ
ಊರಲ್ಲಿ ಚೇರ್ಮನ್ ಆಗಿದ್ರು ಮೇಘಯ್ಯ ಅಂತ. ಅವರು ಅವ್ರು ಫುಲ್ ಕ್ರೇಜು ಹೋರಿ ಸಾಕೋದು, ಹೋರಿ ಹೋರಿ ಸಾಕೋದೇನೆ.
ನಾಲ್ಕು ಜೊತೆ ಐದು ಜೊತೆ ಹೋರಿ ಇದ್ದೇ ಇರೋವು.
ಅವ್ರು ನಿಲ್ಸ್ಬಿಟ್ಟು ಈಗ ಮತ್ತೆ ನೀವು ಸ್ಟಾರ್ಟ್ ಮಾಡಿದ್ದೀರಾ?
ಸೀಮೆಸ ಮಾಡ್ಕೊಂಡ್ಬಿಟ್ಟಿದ್ದು. ಸೀಮೆಸ್ಗಳು
ನಮ್ದು ಈಗ ಒಂದು ಹದಿನೈದು ದಿವಸ ಹದಿನೈದು ಹದಿನಾರು ಸೀಮೆ ಡೈರಿ ಫಾರಮ್. ಅದಕ್ಕೂ ಇದಕ್ಕೂ ವ್ಯತ್ಯಾಸ
ಅಂದ್ರೆ ಬ್ರದರ್, ಇವಾಗ ಹೋದ ಹುಡುಗರೆಲ್ಲ ಬೆಂಗಳೂರು ಸೇರ್ಕೊಂಡ್ಬಿಟ್ರು. ಬೆಂಗಳೂರು ಸೇರ್ಕೊಂಡು ಇವಾಗ ಎಲ್ಲ ಕಾರ್ಗಳು ವೇಸ್ಟು.
ಹೋರಿ ಇಲ್ದಂಗೆ ಆಡುವ ಕಾರ್ಗಳು
ಇದು ಏನ್ ಗೊತ್ತಾ ಬ್ರದರ್, ಯಾವ ಕಾರ್ಗೂ ಹಿಂಗ್ ಕಮ್ಮಿ ಇಲ್ಲ. ಬಿ ಎಂ ಡಬ್ಲ್ಯೂ ಕಾರ್ ಇದ್ದಂಗೆ ಹೋರಿಗಳು ಕಟ್ಟೋದು.
ಅದ್ರ ಹೆಸರಲ್ಲೇ ಐತೆ ಹಳ್ಳಿ ಕಾರ್ ಅಂತ.
ಹಳ್ಳಿ ಪ್ಲಸ್ ಕಾರ್, ಹಳ್ಳಿ ಕಾರ್.
ಹೌದು,
ಹೆಸರಲ್ಲೇ ಐತೆ.
ನಾವು ಕಾರ್ ಗೀರ್ ತಗೊಳ್ಳೋ ಶೋಕಿ ಇಲ್ಲ ಬ್ರದರ್. ನಮ್ಗೆ ಹಸುಗಳು ಕುರಿಗಳು ಸಾಕ್ಬೇಕು. ನಾನು ಟಗರು ತಂದಿದ್ದೀನಿ.
ನಾನು ಹೇಳ್ತಿರೋ ಜೋಡಿ ಮಾತ್ರ ಅವಳಿ ಜೋಡಿ ಹುಟ್ಟಂಗವೆ.
ಮೂರ್ನಾಲ್ಕು ವೆರೈಟಿ ಬರುತ್ತೆ. ನಮ್ಗೆ ಗೊತ್ತಿರೋದು
ಎಲ್ಲ ಇಷ್ಟ, ಎಲ್ಲ ಕೇಳ್ಬಿಟ್ರ ಅಲ್ಲೇ.
ಇದು ಹಳ್ಳಿ ಕಾರು.
ಎಲ್ಲ
ಇವಾಗ ಇಲ್ಲೇ ಇನ್ನೊಂದು ರೋಡ್ ಕಟ್ಟಿದ್ರೆ ಇಲ್ಲಿ ಇನ್ನೊಂದು ಇಲ್ಲೇ ಸಂಪಾದನೆ ಮಾಡ್ಕೋಬಹುದು.
ಮಾರೋ ಆಸೆ ಇಲ್ಲ, ಮಾರೋ ಆಸೆ ನಮ್ಗಿಲ್ಲ.
ಬೇಡ ಅಂತ.
ಬಟ್ ನಮ್ಗೆ ತುಂಬಾ ಇಷ್ಟ ಆಯ್ತು ನಮ್ಮ ಮಾಡಿ ಜಾತ್ರೆ ಒಳ್ಳೆ ಹೋರಿಗಳು ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿ ಹೋರಿ ಚೆನ್ನಾಗಿ
ಊಟ ಹಾಕಿದ್ಕಿಂತ ಹತ್ತು ಸಾವಿರ ಲಾಭಕ್ಕೆ ಈಗಲೇ ಕೇಳಿದ್ರು.
ನಾನು ಹೇಳಿದಲ್ಲ,
ನಾವೇ ಕೊಟ್ಟಿಲ್ಲ. ಹತ್ತು ಸಾವಿರ ಲಾಭಕ್ಕೆ ಕೇಳಿದ್ರು, ನಾವು ಕೊಟ್ಟಿಲ್ಲ. ಊಟ ಹಾಕಿದ್ಮೇಲೆ ಎರಡನ್ನೂ ಜೊತೆಗೆ ಹತ್ತು ಸಾವಿರ ಲಾಭಕ್ಕೆ ಕೇಳಿದ್ರು, ನಾವು ಕೊಟ್ಟಿಲ್ಲ ಅದನ್ನ.
ಹೋರಿ ಲಕ್ಷಣ ಅವಲ್ಲ, ಬೇರೆದೆಲ್ಲ ಕರೆಕ್ಟಾಗಿ ಆಯ್ತು. ಅದೇನು ಸುಳಿ ಗಿಳಿ ಎಲ್ಲ ಹೇಳ್ತಾರ ನಂಗೆ ಇದು
ಏನು ಎಂತದು ಇಲ್ಲ, ಎಲ್ಲ
ಎಲ್ಲ ನೋಡಿ
ಹಾಂ, ಅಲ್ಲ ನನ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ.
ನೋಡಿ ನಮ್ಮ ಅಪ್ಪಂಗೆಲ್ಲ ಗೊತ್ತಿದ್ದು, ಪ್ರತಿಯೊಂದು ಎಲ್ಲ ಗೊತ್ತು ಅವ್ರಿಗೆ, ಪ್ರತಿಯೊಂದು ಗೊತ್ತು, ಎಲ್ಲ ನೋಡಿ ತಗೊಂಡ್ರು ಅವರು.
ನಾವು ನಮ್ಗೆ ಓರಿ ಕ್ರೇಜ್ ತುಂಬಾನೇ ಐತೆ. ಓ ತಗೊಂಬಂದಿದ್ದು. ಅದು ಆರು ತಿಂಗಳು ಕರ, ಇದು ಐದು ತಿಂಗಳು. ಇದು ಕುಡಿತೈತಿ ಈಗ.
ನಾ ನಾನು ಗೊತ್ತಿಲ್ಲ, ಅದಕ್ಕೆ ನಾನೇ ಒಂದು ವರ್ಷ ಅಂತ ಕೇಳಿದ್ನಲ್ಲ.
ಇವಾಗ ತಾಯಿ ನೋಡ್ಕೊಂಬಂದವ್ರೆ, ತಾಯಿ ಮಾರಕ್ಕಲ್ಲ, ಹಾಲ್ ಕುಡ್ಸ ಕರ್ಕೊಂಬಂದವ್ರೆ.
ಹಾಲು ಹಾಲು ಕುಡಿಸಿ ಒಡ ಕುಡಿಸಿ ಹೊಡ್ಕೊಂಬಂದ್ರು.
ಹಾಲ್ ಕುಡಿಸ್ತಾ ಇದ್ರು. ಐದ್ ತಿಂಗಳು ಕರ ಎರಡೂನು, ಎರಡು ಐದ್ ತಿಂಗಳು ಕರ.
ಈಗ
ಈಗ ಎರಡೂನು ಹಾಲು ಕುಡ್ಸೆ ಕರ್ಕೊಂಡ್ ಬಂದಿದ್ದು ಲಾಸ್ಟ್ ಬರುವಾಗ.
ಹೊಡ್ಕೊಂಬಂದಿದ್ದು ಬರುವಾಗ ಇದು ಇದನ್ನ ಕುಡಿಸಿ ಹೊಡ್ಕೊಂಬಂದಿದ್ದು.
ಏ ನೀವು ಮತ್ತೆ ಮನೆಗೆ ಹೋಗಿ ವ್ಯವಸ್ಥೆ ಮಾಡಬೇಕು.
ಆ, ಈಗ ನಮ್ಮನೇಲಿ ಹಾಲ್ಗೇನು ತೊಂದ್ರೆ ಇಲ್ಲ, ಹಾಲ್ ತುಂಬಾ.
ಅದೇ ಹದಿನೈದು ಅವೇ ಅಂತೀರಲ್ಲ, ಹದಿನೈದು.
ನಾವೇ ನೂರ್ ಲೀಟರ್ ಹಾಲ್ ಹಾಕ್ತೀವಿ, ದಿನಕ್ಕೆ ನೂರ್ ಲೀಟರ್ ಹಾಲ್ ಹಾಕ್ತೀವಿ,
ಯಾ- ಅದೇ ಹೇಳ್ತಿಲ್ವಾ, ನಮ್ಮನೆ ನೂರೈವತ್ತು ಲೀಟರ್ ಎನಿ ಟೈಮ್ ಹಾಲ್
ಹಾಂ ಅಣ್ಣ,
ಹಾಲ್ಗೇನ್ ತೊಂದರೆ ಇಲ್ಲ.
ಆಯ್ತದೆ.
ಯಾವ ಊರಂದ್ರ?
ಇಲ್ಲೇ ಒಳಗೇನೆ ಪಳೆಯ
ಇಲ್ಲೇ ಒಳಗಡೆ ಪಳ್ಳಿ,
ಮಾಗಡಿ ಹತ್ರ
ಮಾಗಡಿ ಹತ್ರ ಕೆಂಸಾಗರ ಕೆರೆ ಇದೆಯಲ್ಲ, ಕೆಂಸಾಗರ ಕೆರೆ ಆ ಕಡೆ, ನಮ್ಮೂರು ಈ ಕಡೆ.
ಇದು ಹತ್ತು ಕಿಲೋಮೀಟರ್ ಆಯ್ತು.
ಕೆಂಸಾಗರ ಗೊತ್ತು.
ಹಾ, ಕೆರೆ ದಂಡೆ ಮೇಲೆ
ಕೆಂಸಾಗರ್ ಕೆರೆ ಮಗ್ಲಲ್ಲೇ ಇರೋದು ನಾವು.
ಕೆಂಸ
ಕೆರೆ ದಂಡೆ ತುಂಬಾ
ಇದಾವ.
ಏ ಮಸ್ತ್ ಹೂವು ಇದ್ದಂಗವೇ.
ಬೇಕಾದರಿ. ಹಾ,
ಒಂದು ಕೊಡಿ, ಒಂದು ವಿಡಿಯೋ ಮಾಡಿ ಜೊತೆ.
ನೀವು ನೆಡ್ಸ್ಕೊಂಡು ಹೋಗಿ ಅಣ್ಣ.
ಅಕ್ಕ ಬಿಡು.
ನಾನು ಹಿಂಗೆ ಒಬ್ಬೊಬ್ರನ್ನ ಮಾತಾಡ್ಸ್ಕೊಂಡು ಬರ್ತಾ ನನಗೆ ಕೆಲವು ವಿಚಾರಗಳನ್ನ ತಿಳಿತಿರೋದೇನೆಂದರೆ, ನಮ್ಮ ಜನ ಇತ್ತೀಚೆಗೆ ಯೋಚನೆ ಮಾಡ್ತಾ ಇರೋದೆಲ್ಲ ಹಣ ಕಾಸುಗಳನ್ನ ಮಾಡಿರೋದ್ಕಿಂತ ಜೊತೆಗೆ ಗಾಡಿ ಗೀಡಿಗಳನ್ನ ತಗೊಳ್ಳೋದಕ್ಕಿಂತ ಎರಡು ಗೋಗಳನ್ನ ಸಾಕಣ, ಮೂಕ ಪ್ರಾಣಿಗಳನ್ನ ಸಾಕಣ, ಮನಃಶಾಂತಿ ಕಡೆ ತಿರುಗಿದ್ದಾರೆ ಅಂತ ಹೇಳ್ಬೋದು. ಇವತ್ತಿಂದ ಅಲ್ಲ, ಅವತ್ತಿನ ದಿವಸದಿಂದನೂ ಕೂಡ ನಮ್ಮ ಮಾಗಡಿಯಿಂದ ತುಂಬ ದನ ಕರುಗಳಿಗೆ, ಅದರಲ್ಲೂ ಈ ಸಣ್ಣ ಪುಟ್ಟ ಕರುಗಳಿಗೆ ಮತ್ತು ಹೊಸ್ದಾಗಿ ಜೋಡಿ ಸೇರಿಸ್ತಿರ್ತಾರಲ್ಲ ಆ ಕರುಗಳಿಗೆ, ಮತ್ತು ಬೀಜದೋರಿಗಳು ಸಾಕಬೇಕು ಅಂದ್ಕೊಂಡಿರ್ತಾರಲ್ಲ ಆ ದೊಡ್ಡ ದೊಡ್ಡ ಹೋರಿಗಳಿಗೆ ತುಂಬ ಫೇಮಸ್ ಆದಂತಹ ಜಾಗ ಅಂದರೆ ನಮ್ಮ ಮಾಗಡಿ ಪಟ್ಟಣದ ಈ ರಂಗನಾಥ ಸ್ವಾಮಿ ಜಾತ್ರೆ ರಥೋತ್ಸವದಲ್ಲಿ ನಡೀತಕ್ಕಂತಹ ಈ ದನಗಳ ಜಾತ್ರೆ. ಯಾಕಂದರೆ ಅತ್ಯುತ್ತಮವಾದ ಹೋರಿಗಳು ಇಲ್ಲಿ ಸಿಗ್ತವೆ. ಜೊತೆಗೆ ನಿಮಗೆ ಕಣ್ಣಿದ್ ಬೇಕಾಗಿತ್ತರದ ಅಂತಹ ನಿಮಗೆ ಮನಸ್ಸಲ್ಲಿ ಯಾವ ರೀತಿ ಆಕಾರ ಹುಟ್ಟಿರುತ್ತೋ ಈ ಥರ ಹೋರಿ ಬೇಕು ನನಗೆ, ಸೊ ಲೈಫಲ್ಲಿ ಸಾಕೂರು ಈ ಥರ ಒಂದು ಏಮ್ ಇರುತ್ತಲ್ಲ ಸಾಕಬೇಕು ಅಂತ, ಆ ಥರ ಹೋರಿಗಳು ನಮ್ಮ ಮಾಗಡಿಯಲ್ಲಿ ಸಿಗ್ತವೆ ಅನ್ನೋದಕ್ಕೆ ನಾನೇ ಗ್ಯಾರಂಟಿ ಕೊಡ್ತೇನೆ. ಯಾಕಂದರೆ ನಾನು ಸುತ್ತದೆ ಮಾಗಡಿ ಸಂತೆಲಿ ಸುತ್ತದಂಗೆ ಈ ದನಗಳ ಸಂತೆಲಿ ಸುತ್ತಿದ್ರಿಂದ ನನಗೆ ಅನುಭವ ಹೇಳ್ತಾ ಇದ್ದೀನಿ. ಅತ್ಯುತ್ತಮವಾದ ಕರುಗಳು ಸಣ್ಣ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ ಮಾಗಡಿ ದನಗಳಿಗೆ ಅಲಂಕರಿಸುವ ಒಂದು ಬಣ್ಣ ಬಣ್ಣದ ದಾರಗಳಾಗಿರ್ಬೋದು, ಕತ್ತಿ ಕಟ್ಟ ದಾರಗಳಾಗಿರ್ಬೋದು. ಸೊ ನೋಡಿ, ರಾಣಿ ಥರ ನಿಂತಿರ್ತಕ್ಕಂತಹ ರಾಜರು ಮುಖ ಲಕ್ಷಣ ಇದೆಯಲ್ಲ, ಈ ಮುಖ ಲಕ್ಷಣ ತುಂಬಾ ಅದ್ಭುತವಾಗಿದೆ. ನೋಡೋರ್ನ ಹಂಗೆ ಪಟ್ಟಂತ ಕೈ ಸೆಳೀತಕ್ಕಂತಹ ಒಂದು ಮುಖ ಲಕ್ಷಣ. ಒಂಟಿ ಆಗಿರ್ಬೋದು, ಜೋಡಿ ಆಗಿರ್ಬೋದು, ಮಲಗಿರ್ಬೋದು, ನಿಂತಿರ್ಬೋದು, ಆ ಮುಖ ಲಕ್ಷಣ, ಆ ಬಾಡಿ ಸ್ಟ್ರಕ್ಚರ್ ಇದೆಯಲ್ಲ, ಎಂಥವ್ರಿಗೂ ಸಹ ಓರಿ ಸಾಕ್ತಾ ಇರೋರ್ಗೆ ಓರಿ ಸಾಕ್ಬೇಕು ಅನ್ಸ್ಬಿಡುತ್ತೆ.
ಈಗ ಸುಮ್ಮನಿರ, ನೀವು ಅಲ್ಲಿ ಫೋನ್ ಮಾಡುವಾಗ ಮಾತಾಡ್ಬೇಡ್ರಿ, ಸುಮ್ಮನಿರ.
ಪುಟ್ಟ ಕರುಗಳಿಂದ ಹಿಡಿದು ದೊಡ್ಡ ದೊಡ್ಡ ಕರುಗಳವರೆಗೂ, ಎತ್ಕೊಳ್ಳೋವರೆಗೂ ಕೂಡ ಇಲ್ಲಿ ನಿಮಗೆ ಹಸ್ಗಳು ಸಿಗ್ತವೆ. ಜಸ್ಟ್ ಏನಂದ್ರೆ ನೀವು ಸ್ವಲ್ಪ ಹುಡುಕ್ಬೇಕಷ್ಟೇ, ಯಾಕಂದ್ರೆ ಜೋಡಿ ಸೇರ್ಸೋದು ಅಷ್ಟು ಈಸಿ ಅಲ್ಲ, ಕೂಟ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಹುಡುಕ್ತಾ ಹುಡುಕ್ತಾ ಹೋದ್ರೆ ನಿಮಗೆ ಅನುಭವ ಆಗ್ಬಿಡುತ್ತೆ, ಓ ಇದಕ್ಕೆ ಇದು ಮ್ಯಾಚ್ ಆಗೋದು, ಇದಕ್ಕೆ ಮ್ಯಾಚ್ ಆಗೋದು ಅಂತ. ಜೊತೆಗೆ ಅನುಭವ ಇರೋರು ಒಬ್ಬರು ಹಾಕೊಂಡು ಜೊತೆಗೆ ಮುಗೀತು, ನಿಮ್ಗೆ ಒಳ್ಳೆ ಪರ್ಫೆಕ್ಟ್ ಹೋರಿ ಸಿಗ್ತವೆ.
ಮಾಗಡಿಲಿ ಮಾತ್ರ ದನಗಳು ಯಾವ ರೇಂಜ್ಗೆ ಇದೆ ಅಂದರೆ ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇರೋ ದನಗಳಿದೆ. ಸೊ ಅದರಲ್ಲೂ ಒಳ್ಳೊಳ್ಳೆ ಕರುಗಳು, ನಮ್ಮ ಮಾಗಡಿ ಫೇಮಸ್ಸೇ ಕರುಗಳಿಗೆ, ಬೀಜದೋರಿಗಳಿಗೆ ಒಳ್ಳೊಳ್ಳೆ ಕರುಗಳು, ಒಳ್ಳೊಳ್ಳೆ ಬೀಜದೋರಿಗಳವೆ. ಸೊ ನಾನು ನಿಮಗೆ ತೋರಿಸುವ ಎಲ್ಲ ಪ್ರಯತ್ನಗಳನ್ನ ಮಾಡ್ತೀನಿ.